ನುವಾರ ಎಲಿಯಾದಿಂದ ಒಂದು 15 ನಿಮಿಷ ನೀವು ಟ್ರಾವೆಲ್ ಮಾಡಿ ಬಂದ್ರೆ ಇಲ್ಲಿ ನಿಮ್ಗೆ ಸೀತಾಮಾತೆಯ ಮಂದಿರ ನೋಡ್ಲಿಕ್ಕೆ ಸಿಗ್ತದೆ. ಇದು Ashok Vatika ಅಂತ ಕರೆಯಲ್ಪಡ್ತದೆ. ಇಲ್ಲಿಯೇ ಸೀತಾಮಾತೆಯನ್ನು ರಾವಣ ಬಂದಿಯಾಗಿರಿಸಿದ್ದ ಜಾಗ ಇದು. ನಮಸ್ತೆ ಫ್ರೆಂಡ್ಸ್, ನನ್ನ ಚಾನೆಲ್ಗೆ ನಿಮ್ಗೆ ಸ್ವಾಗತ. ನಾನ್ ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ.
ಇದು ನಮ್ಮ ಇವತ್ತಿನ ಐಟಿನರಿ. ಪಾಸ್ ಮಾಡಿಬಿಟ್ಟು ನೋಡಿ.
ನಾವಿವಾಗ ಕ್ಯಾಂಡಿಯಿಂದ ನುವಾರ ಎಲಿಯಾಕ್ ಹೋಗ್ತಿದ್ದೇವೆ. So on the way tender coconut ತಗೊಳ್ಳೋಣ ಅಂತ ಇಲ್ಲಿ ನಿಂತಿದ್ದೇವೆ. ಸೊ ಇಲ್ಲಿ ಒಂದು ಅಂಗಡಿಗೆ ಬಂದಿದ್ದೇವೆ ನೋಡಿ. ಕ್ಯಾಂಡಿಯಿಂದ ನುವಾರ ಎಲಿಯ ಕಡೆಗೆ ಹೋಗ್ತಿದ್ದೇವೆ. ಇಲ್ಲಿ ಮಧ್ಯದಲ್ಲಿ ರೋಥ್‌ಚೈಲ್ಡ್ ಅಂತ ಒಂದು ಟೀ ಫ್ಯಾಕ್ಟ್ರಿ ಇದೆ. ಇದು ಪೂರಾ ಟೀ ಗಾರ್ಡನ್ ಇಲ್ಲಿ. ಇವತ್ತು ಫ್ಯಾಕ್ಟ್ರಿ ಮೋಸ್ಟ್ಲಿ ಓಪನ್ ಇಲ್ಲ, ಆದ್ರೆ ಟೀ ಕುಡಿಲಿಕ್ಕೆ, ಟೇಸ್ಟ್ ಮಾಡ್ಲಿಕ್ಕೆ ಸಿಗ್ತದೆ. ಸೊ ಬನ್ನಿ ಹೋಗೋಣ.
ಇದು ಇಲ್ಲಿನ ಟೀ ಫ್ಯಾಕ್ಟ್ರಿ. ಈ ಫ್ಯಾಕ್ಟ್ರಿಗೆ Sri Lanka ದಲ್ಲಿ ಬೇರೆ ಬೇರೆ ಕಡೆಯಿಂದ ಟೀ ಲೀವ್ಸ್ ಎಲ್ಲ ಸಪ್ಲೈ ಆಗ್ತದೆ. ಇಲ್ಲಿ ನೋಡಿ, ಸಪ್ಲೈ ಆದ ಟೀ ಲೀವ್ಸನ್ನು ಈ ಥರ ಬ್ಯಾಗ್ಸಲ್ಲಿ ಹಾಕಿ ಮೇಲ್ಗಡೆ ತಗೊಂಡು ಬರ್ತಾರೆ. ಈ ಟೇಬಲ್ ಕೆಳಗಡೆ ಬಿಸಿ ಗಾಳಿ ಬೀಸುವಂಥ ಫ್ಯಾನ್ ಇರ್ತದೆ. ಸೊ ಈ ಫ್ಯಾನಿನ ಗಾಳಿಯಿಂದ ಈ ಟೀ ಲೀವ್ಸ್ ಎಲ್ಲ ಒಣಗ್ತವೆ. ಇದನ್ನ ಇವರು ಕೈಯಿಂದನೇ ಪದೇ ಪದೇ ಮಗ್ಚಿ ಹಾಕಿ ಡ್ರೈ ಮಾಡ್ತಾರೆ. ಒಂದ್ಸಲ ಡ್ರೈ ಆದ ನಂತರ ಇದನ್ನ ಕನ್ವೇಯರ್ ಬೆಲ್ಟ್ ಅಲ್ಲಿ ಕೆಳಗಡೆ ಸೆಕ್ಷನ್ಗೆ ಕಳಿಸ್ತಾರೆ. ಕೆಳಗಡೆ ಸೆಕ್ಷನ್ ಅಲ್ಲಿ ಸುಮಾರೆಲ್ಲ ಮಷಿನರೀಸ್ ಇದೆ. ಈ ಮಷಿನರೀಸ್ ಅಲ್ಲಿ ಬೇರೆ ಬೇರೆ ಟೆಂಪರೇಚರ್ ಅಲ್ಲಿ ಇದನ್ನ ಪುನಃ ಡ್ರೈ ಮಾಡ್ತಾರೆ. ಮತ್ತೆ ಇದನ್ನ ಪೌಡರ್ ಮಾಡ್ತಾರೆ. ಪೌಡರ್ ಮಾಡೋದ್ರಲ್ಲೂ ಬೇರೆ ಬೇರೆ ಟೈಪ್ದು ಪೌಡರ್ ಮಾಡ್ತಾರೆ. ಅಂದ್ರೆ ತುಂಬಾ ಫೈನ್ ಪೌಡರ್, ಇಲ್ಲ ಮರಳು ಮರಳಾಗಿರೋ ಟೀ ಪೌಡರ್, ಮತ್ತೆ ಇದರಲ್ಲಿ ಕಸ ಎಲ್ಲ ಏನಾರಿದ್ರೆ ಅದನ್ನ ತೆಗಿತಾರೆ, ಇದರಲ್ಲಿ ಹೂ ಇದ್ರೆ ಅದನ್ನ ತೆಗೆದು ಸಪ್ರೇಟ್ ಮಾಡ್ತಾರೆ. ಹಾಗೆ ಬೇರೆ ಬೇರೆ ಪ್ರೋಸೆಸ್ ಮಾಡ್ಲಿಕ್ಕೆ ಬೇರೆ ಬೇರೆ ಸೆಕ್ಷನ್ಸ್ ಇದೆ. ಇದನ್ನೆಲ್ಲ ಇಲ್ಲಿನ ಒಬ್ರು ಲೇಡಿ ನಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಅಷ್ಟೇ ಅಲ್ಲ, ನಮ್ಗೆ ಇಲ್ಲಿ ವಿಧ ವಿಧವಾದ ಟೀ ಪೌಡರ್ ಯಾವ್ದೆಲ್ಲ ಅವೈಲೇಬಲ್ ಇದೆ, ಯಾವ್ದು ಸ್ಟ್ರಾಂಗ್, ಮೈಲ್ಡ್ ಹೇಗ್ ಮಾಡಿದ್ದಾರೆ ಅದನ್ನೆಲ್ಲ ನಮ್ಗೊಂದು ಡೆಮೋ ತೋರ್ಸಿದ್ರು. ಟೀ ಟೇಸ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಬೇಕಾದ್ರೆ ಫ್ರೀಯಾಗಿ ಸ್ಯಾಂಪಲ್ ಕೊಡ್ತಾರೆ. ನಾವಿವಾಗ ಕೆಲವು ಸ್ಯಾಂಪಲ್ಸ್ ಆಯ್ಕೆ ಮಾಡಿದ್ದೇವೆ, ಸೊ that ಅದ್ರ ಟೇಸ್ಟ್ ಇಷ್ಟ ಆದ್ರೆ ಇಲ್ಲೇ ಪರ್ಚೇಸ್ ಮಾಡೋಣ ಅಂತ ಹೇಳಿ. ಬಟ್ ಹಸಿವು ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ನಾವು ಇಲ್ಲಿ ಜ್ಯೂಸ್ ಮತ್ತೆ ಟೀ ಕೇಕ್ ಕೂಡ ತಕೊಂಡಿದ್ದೇವೆ. ಬಟ್ ಇದು ಫ್ರೀ ಅಲ್ಲ, ನಾವೇ ಪೇ ಮಾಡಬೇಕು. <laughs> ಮತ್ತೆ ಇದು ನೋಡಿ, ಇದು ಇವ್ರ ಶಾಪ್. ಇಲ್ಲಿ ನಾವು ಇಷ್ಟ ಆದ ಫ್ಲೇವರ್ ಪರ್ಚೇಸ್ ಮಾಡ್ತಿದ್ದೇವೆ ಇವಾಗ.
ಲಂಚ್ ಮಾಡಲಿಕ್ಕೆ ರಂಬೋಡಾ ಇನ್ ಅಂತ ಒಂದು ರೆಸ್ಟೋರೆಂಟ್ ಸಿಕ್ತು ಆನ್ the way. ಇಲ್ಲಿ ಊಟದ ಟೈಮ್ ಆಗಿರೋದ್ರಿಂದ ಬುಫೆ ಎಲ್ಲ ರೆಡಿ ಇದೆ, ಬಟ್ ನಮಗೆ ಬುಫೆ ಬೇಡ ಇತ್ತು. Sri Lanka ದಲ್ಲಿ ಊಟ ಅಷ್ಟೊಂದು ಇಷ್ಟ ಆಗಿರಲಿಲ್ಲ ಅಲ್ಲ, ಸೊ ಹಾಗಾಗಿ ನಮ್ಗೆ ಇಷ್ಟೆಲ್ಲ ಐಟಮ್ ತಿನ್ನೋ ಮನಸ್ಸು ಇಲ್ಲ. ಸೊ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ 2 ಸೆಟ್ ಥಾಲಿ ತಗೊಂಡ್ವಿ. ಇಲ್ಲಿ ನೋಡಿ, ಈ ಅಟ್ಮಾಸ್ಫಿಯರ್ ನಂಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಒಂದು ಸಣ್ಣ ಜಲಪಾತದ ಥರ ಇದೆ. ಇವಾಗ ಮಳೆಗಾಲ ಅಲ್ಲ, ಹಾಗಾಗಿ ನೀರು ಜಾಸ್ತಿ ಇಲ್ಲ, ಬಟ್ ಸ್ಟಿಲ್ ನೀರಿನ ಹರಿವು ಇದೆ. ಹಾಗಾಗಿ ಇಲ್ಲಿ ಕುತ್ಕೊಂಡು ಊಟ ಮಾಡ್ಲಿಕ್ಕೆ ನಂಗೆ ಸ್ವಲ್ಪ ಇಷ್ಟ ಆಯಿತು. Sri Lanka ದಲ್ಲಿ ಎಲ್ಲ ಕಡೆ ಊಟದ ಕ್ವಾಂಟಿಟಿ ತುಂಬಾನೇ ಕಡಿಮೆ, ಸ್ಪೆಷಲಿ ನಮ್ಮ ಪಲ್ಯ ಎಲ್ಲ. ಇದು ನೋಡಿ 2 ಸೆಟ್ ಥಾಲಿದ ಪಲ್ಯ, ಬಟ್ ತುಂಬಾನೇ ಕಡಿಮೆ ಇದೆ. ಆದ್ರೆ ಈ ರೆಸ್ಟೋರೆಂಟ್ ಅಲ್ಲಿ ನನಗೆ ಟೇಸ್ಟ್ ಅಡ್ಡಿಲ್ಲ ಅನ್ನೋ ರೀತಿ ಅನಿಸ್ತು. ಊಟ ಮಾಡಿದೊಂದು ಸಂತೃಪ್ತಿ ಆಯ್ತು. The Panorama Green View Hotel, ಇದು ನಮ್ದು ನುವಾರ ಎಲಿಯಾದ ಸ್ಟೇ.
ನುವಾರ ಎಲಿಯಾದಿಂದ ಒಂದು 15 ನಿಮಿಷ ನೀವು ಟ್ರಾವೆಲ್ ಮಾಡಿ ಬಂದ್ರೆ ಇಲ್ಲಿ ನಿಮ್ಗೆ ಸೀತಾಮಾತೆಯ ಮಂದಿರ ನೋಡ್ಲಿಕ್ಕೆ ಸಿಗ್ತದೆ.
ಇದು Ashok Vatika ಅಂತ ಕರೆಯಲ್ಪಡ್ತದೆ. ಇಲ್ಲಿಯೇ ಸೀತಾಮಾತೆಯನ್ನು ರಾವಣ ಬಂದಿಯಾಗಿರಿಸಿದ್ದ ಜಾಗ ಇದು. ಆಕ್ಚುಲಿ ಅಲ್ಲಿ ಇಟ್ಟಿದ್ದದ್ದು ಸೀತಾಮಾತೆಯನ್ನು. ಆದ್ರೆ ಇವಾಗ ಅಲ್ಲಿ ಕನ್ಸ್ಟ್ರಕ್ಷನ್ ಆಕ್ಟಿವಿಟಿ ಆಗ್ತಾ ಇದೆ, ಹಾಗಾಗಿ ನಮ್ಗೆ ಆ ಜಾಗ ನೋಡ್ಲಿಕ್ಕೆ ಸಿಗುದಿಲ್ಲ. ಬಟ್ ಇಲ್ಲಿ ಪೂಜೆ ಮಾಡ್ಲಿಕ್ಕೋಸ್ಕರ ಇವಾಗ ಸದ್ಯಕ್ಕೆ ಕನ್ಸ್ಟ್ರಕ್ಷನ್ ಆಕ್ಟಿವಿಟಿ ಇರೋದ್ರಿಂದ ಪೂಜೆ ಮಾಡ್ಲಿಕ್ಕೆ ಈ ಸೈಡ್ ಅಲ್ಲಿ ದೇವಿ ಹಾಗೂ ಬೇರೆ ರಾಮ ಲಕ್ಷ್ಮಣ ಸೀತೆ ಹಾಗೂ ಹನುಮಂತ ಗಣೇಶ ಇವರ ವಿಗ್ರಹಗಳನ್ನು ಇಲ್ಲಿ ಇಟ್ಟು ಪ್ರತಿಷ್ಠಾ ಮೂರ್ತಿಯಾಗಿ ಪೂಜೆ ಮಾಡ್ತಿದ್ದಾರೆ. ಸೊ ಅಲ್ಲಿ ನಾವು ಹೋಗಿ ನೋಡ್ಬೋದು.
ಇದು ನಾವಿವಾಗಷ್ಟೇ ನೋಡಿದ್ವಲ್ಲ ಪ್ರತಿಷ್ಠಾ ಮೂರ್ತಿ ಇಟ್ಟಿರೋ ಜಾಗ ಅದು. ಮತ್ತೆ ಇಲ್ಲಿ ಸೀತಾಮಾತೆಯನ್ನು ಇಟ್ಟಿದ್ದ ಜಾಗ, ಬಟ್ ಅಲ್ಲಿ ಇವಾಗ ಹೋಗ್ಲಿಕ್ಕಾಗಲ್ಲ because renovation ನಡೀತಾ ಇದೆ. ಹನುಮಂತ ಸೀತಾಮಾತೆಗೆ ರಾಮನ ಮೆಸೇಜ್ ಕೊಡ್ಲಿಕ್ಕೆ ಬಂದಿದ್ರಲ್ಲ, ಆವಾಗ ಹನುಮಂತ ಇಲ್ಲಿ ಕಾಲಿಟ್ಟಾಗ ಅವರ ಹೆಜ್ಜೆ ಗುರುತು ಇಲ್ಲಿ ಕ್ರಿಯೇಟ್ ಆಗಿತ್ತು. ಗ್ರೆಗರಿ ಲೇಕಲ್ಲಿ ಮಾರ್ಕೆಟ್ ನೋಡ್ಲಿಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡಿ ಸುಮಾರೆಲ್ಲ ಶಾಪ್ಸ್ ಇದೆ. ಆಕ್ಚುಲಿ ಪ್ರಾಪರ್ ಶಾಪ್ಸ್ ಅಲ್ಲ, ಗಾಡಿ ಇದೆ ಅಲ್ಲ, ಅದರಲ್ಲೇ ಬಟ್ಟೆ ಎಲ್ಲ ಸೆಲ್ ಮಾಡ್ತಿದ್ದಾರೆ. ಜಸ್ಟ್ ವಿಂಟರ್ ಕ್ಲೋತ್ಸ್ ಮಾತ್ರ ತೋರ್ತಾ ಇದೆ. ಅದು ಬಿಟ್ರೆ ಇಲ್ಲಿ ಸುಮಾರೆಲ್ಲ ತಿಂಡಿ ತಿನಿಸು ಎಲ್ಲ ಸಿಗ್ತಾ ಇದೆ, ಸುಮಾರು ಶಾಪ್ಸ್ ಇದೆ. ಬಟ್ ನಾವಿಲ್ಲಿ ಫ್ರೆಂಚ್ ಫ್ರೈಸ್ ಮತ್ತೆ ಐಸ್ ಕ್ರೀಮ್ ಅದೇ ಎಲ್ಲ ತಿಂದದ್ದು. ಹಾಗೆ ಅಲ್ಲಿ ಇಲ್ಲಿ ಸುತ್ತಾಡ್ಬೇಕಾದ್ರೆ ಪಕ್ಕದಲ್ಲೇ ಒಂದು ಜಾತ್ರೆ ತರಾನು ತೋರ್ತು. ಅಲ್ಲೂ ಸುಮಾರು ಸಲ ಸ್ಟಾಲ್ಸ್ ಇತ್ತು. ಅದಕ್ಕೂ ಒಂದು ವಿಸಿಟ್ ಕೊಟ್ಟು ಬಂದ್ವಿ ನಾವು. ಡಿನ್ನರ್ ಯಾವ್ದಾರೊಂದು ಒಳ್ಳೆ ಹೋಟ್ಲಲ್ಲಿ ಮಾಡೋಣ ಅಂತ ಮನ್ಸಾಯ್ತು. ಸೊ ನಾವು ಆನ್ಲೈನ್ ಎಲ್ಲ ಸರ್ಚ್ ಮಾಡಿ ಈ ಗ್ರ್ಯಾಂಡ್ ಇಂಡಿಯನ್ ಹೋಟೆಲ್ ಅಂತ ಸಿಕ್ಕಿದೆ, ಇಲ್ಲಿಗೆ ಬಂದಿದ್ದೇವೆ. ಇದರಲ್ಲಿ ರಿವ್ಯೂ ಎಲ್ಲ ತುಂಬಾ ಚೆನ್ನಾಗಿತ್ತು ಆನ್ಲೈನ್. ಎಂಬಿಯನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಫ್ರಾಂಕ್ಲಿ ನನಗೆ Sri Lanka ದ್ದು ಊಟ ಮಾಡಿ ಮಾಡಿ ಬೇಜಾರಾಗೋಗಿದೆ. ನನಗೆ ಅಷ್ಟೊಂದೇನು ಹಿಡಿಸ್ಲಿಲ್ಲ. ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು ಶ್ರೀಲಂಕನ್ ಫುಡ್ಡಿಂದ, because ಇದು ಇಂಡಿಯಾದ ಪಕ್ಕದಲ್ಲೇ ಇದೆ ಅಲ್ಲ ಅಂಥೇಳಿ. ಬಟ್ ಇಲ್ಲಿ ಅಷ್ಟು ಒಳ್ಳೆ ಫುಡ್ ಏನು ಸಿಕ್ಕಿಲ್ಲ ನಮ್ಗೆ ಇಷ್ಟವರೆಗೆ. ಹಾಗಾಗಿ ನಾವಿವಾಗ ಇಂಡಿಯನ್ ರೆಸ್ಟೋರೆಂಟ್ ವಿಸಿಟ್ ಮಾಡಿದ್ದೇವೆ. ಇಲ್ಲಿ ಮೆನ್ಯೂ ನೋಡಿ, ಒಂದು ನ್ಯೂಸ್ ಪೇಪರ್ ತರ ಮಾಡಿಟ್ಟಿದ್ದಾರೆ, ಗ್ರ್ಯಾಂಡ್ ಇಂಡಿಯನ್ ಟೈಮ್ಸ್ ಅಂತ ಹೇಳಿ. ತುಂಬಾ ಯುನೀಕ್ ಐಡಿಯಾ ಅಲ್ಲ, ನನಗೆ ಇಷ್ಟ ಆಯ್ತು ಈ ಐಡಿಯಾ. ಮತ್ತೆ ಇಲ್ಲಿ ನಾವು ರೋಟಿ ಮತ್ತೆ ಡಿಫ್ರೆಂಟ್ ಸಬ್ಜಿ ಎಲ್ಲ ಆರ್ಡರ್ ಮಾಡಿದ್ದೇವೆ. ಫ್ರಾಂಕ್ಲಿ ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಒಳ್ಳೇದಿದೆ ಇಲ್ಲಿ ಫುಡ್, ನನಗೆ ಇಷ್ಟ ಆಯ್ತು. ನೀವು ಕೂಡ ಇಲ್ಲಿಗೆ ವಿಸಿಟ್ ಮಾಡ್ಬೋದು, ತುಂಬಾನೇ ಒಳ್ಳೇದಿದೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನಾಳೆ ನಾನು ನಿಮಗೆ ಕರ್ಕೊಂಡು ಹೋಗ್ತೇನೆ ಲೇಕಲ್ಲಿ ಬೋಟ್ ರೈಡ್ ಮಾಡಲಿಕ್ಕೆ. ಅದರ ನಂತರ ಒಂದು ಸ್ಪೆಷಲ್ ಟ್ರೈನಲ್ಲಿ ಕರ್ಕೊಂಡು ಹೋಗ್ತೀನಿ. ಆ ಟ್ರೈನಲ್ಲಿ ನೀವು ಟ್ರೈನ್ ಮೂವ್ ಆಗ್ತಿರ್ಬೇಕಾದ್ರೆ ಟ್ರೈನಲ್ಲಿ ನೇತಾಡ್ಬಿಟ್ಟು ನಿಮ್ಮ ಪಿಕ್ಚರ್ ಪರ್ಫೆಕ್ಟ್ ಫೋಟೋಸ್ ಎಲ್ಲ ತಗೊಳ್ಬೋದು. ಎಸ್, ಇದು Sri Lanka ದಲ್ಲಿ ಲೀಗಲ್. ಬನ್ನಿ, ಸಿಗ್ತಾನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ನನ್ನ ಈ ವಿಡಿಯೋನ ಲೈಕ್ ಅಂಡ್ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye.